ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಆವಿಷ್ಕಾರಕ್ಕೆ ಸ್ವಾಗತ. ಇವತ್ತು ರಸಂ ರೈಸ್ ರೆಸಿಪಿನ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಇದು One-Pot Meal, ಅಂದರೆ ಟೈಮ್ ಕಡಿಮೆ ಇದ್ದಾಗ ಒಂದು ಹದಿನೈದು ನಿಮಿಷದಲ್ಲಿ ಏನಾದರೂ ಅಡುಗೆ ರೆಡಿ ಮಾಡ್ಕೊಳ್ಬೇಕು ಅಂದಾಗ ಇದು ಬೆಸ್ಟ್ ಆಪ್ಷನ್ ಆಗುತ್ತೆ. ವರ್ಕಿಂಗ್ ಲೇಡೀಸ್ಗೆ, ಬ್ಯಾಚುಲರ್ಸ್ಗಂತೂ ತುಂಬ ಬೆಸ್ಟ್ ರೆಸಿಪಿ, ಈಸಿಯಾಗಿ ಮಾಡುವಂಥದ್ದು. ರಸಂ ರೈಸ್ಗೆ ಒಂದು ದೊಡ್ಡ ಸೈಜಿನ ಟೊಮೆಟೊನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಹುಣಸೆ ರಸ ಒಂದು ಎರಡು ಮೂರು ಟೇಬಲ್ ಸ್ಪೂನಷ್ಟು, ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು, ಕಾಳುಮೆಣಸಿನ ಪುಡಿ ಸ್ವಲ್ಪ, ಬೆಲ್ಲ, Rasam powder, ಒಗ್ಗರಣೆ ಸಾಮಗ್ರಿಗಳು ಜೀರಿಗೆ, ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಒಂದು ಕಪ್ಪಷ್ಟು ಅಕ್ಕಿ, ಸೋನಾ ಮಸೂರಿ ಅಕ್ಕಿ ತೊಗೊಂಡಿದ್ದೀನಿ, ಮೂರು ಟೇಬಲ್ ಸ್ಪೂನಷ್ಟು ತೊಗರಿಬೇಳೆ. ಮೊದಲಿಗೆ ಒಂದು ಕಪ್ ಅಕ್ಕಿ ಹಾಕ್ತಾಯಿದ್ದೀನಿ. ತೊಗರಿಬೇಳೆ ರಸಂಗೆ ಜಾಸ್ತಿ ಹಾಕಲ್ಲ, ಹೊಂದ್ಕೊಳ್ಳೋಕ್ಕೋಸ್ಕರ ಒಂದು ಮೂರು ಟೇ ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಇದನ್ನು ತೊಳೆದು ಬಿಡೋಣ ಚೆನ್ನಾಗಿ. ಅಕ್ಕಿ ಬೇಳೆನ ತೊಳೆದಿದ್ದಾಯಿತು. ಈಗ ಇದರಲ್ಲಿ Tomato, ಎರಡು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಹೊಂದ್ಕೊಂಡು ಚೆನ್ನಾಗಿ ಬೇಯುತ್ತೆ, ಟೇಸ್ಟಿಯಾಗೂ ಕೂಡ ಇರುತ್ತೆ ಅಂತ ಎಣ್ಣೆ ಹಾಕೋದು. ಸ್ವಲ್ಪ ಅರಿಶಿನ ಪುಡಿ ಒಂದು ಕಾಲು ಟೀ ಸ್ಪೂನಷ್ಟು. ಈಗ ಇದನ್ನು ಬೇಯೋದಕ್ಕಿಡೋಣ. ನೀರು ಹಾಕಿ ಅಂದಾಜು ಮೇಲೆ ನೀರು ಹಾಕ್ಬೋದು. ಅಕ್ಕಿ ಎಷ್ಟು ಹಾಕಿರ್ತೀವೋ ಒಂದು ಅದರಲ್ಲಿ ಮೂರಷ್ಟು ಹಾಕ್ ಅಂತ ಲೆಕ್ಕ ತೊಗೋಬೋದು. ಆಮೇಲೆ ಹೇಗಿದ್ರೂ ಸ್ವಲ್ಪ ತೆಳು ಕನ್ಸಿಸ್ಟೆನ್ಸಿನಲ್ಲಿ ಇರಬೇಕಲ್ಲ, ಹಾಗಾಗಿ ನೀರು ಜಾಸ್ತಿ ಆದರೂ ತೊಂದರೆ ಇಲ್ಲ. ಇದು ಒಂದು ಮೂರು ವಿಸಲ್ ಕೂಗ್ಸೋಣ. ಈಗ ಮೂರು ವಿಸಲ್ ಕೂಗ್ಸಿದ್ದೀನಿ, ನೋಡೋಣ. ನೋಡಿ, ಎಲ್ಲ ಚೆನ್ನಾಗಿ ಬೆಂದಿದೆ ಅಕ್ಕಿ ಬೇಳೆ ಎಲ್ಲ. ಈಗ ಉಳಿದಿದ್ದು ಇಂಗ್ರೀಡಿಯೆಂಟ್ಸ್ನೆಲ್ಲ ಇದರಲ್ಲೇ ಸೇರಿಸೋಣ. ಹುಣಸೆ ರಸ ಒಂದು Tomato ಹಾಕಿರ್ತೀವಿ, ಆದರೂ ಹುಣಸೆ ರಸ ಹಾಕಿದ್ರೇ ಅದು ಒಳ್ಳೆ ಟೇಸ್ಟ್ ಬರೋದು ರಸಮ್ಮು. Rasam powder ಒಂದು ಮೂರು ಟೀ ಸ್ಪೂನಷ್ಟು ಹಾಕಿದ್ದೀನಿ. ನೋಡ್ಕೊಂಡು ಬೇಕಾದರೆ ಇನ್ನೂ ಹಿಡಿಸುತ್ತೆ ಅನ್ನೋದಾದರೆ ಸೇರಿಸ್ಬೋದು. ಬೆಲ್ಲ, ಉಪ್ಪು ಎರಡು ಸ್ಪೂನ್ ಉಪ್ಪು ಹಾಕಿದ್ದೀನಿ. ಈಗ ನೀರು ಹಾಕಿ ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಸ್ಟವ್ ಹಚ್ತಾ ಇದ್ದೀನಿ. ಇದನ್ನು ಇನ್ನೊಂದು ರೌಂಡ್ ಕುದಿಸ್ಬೇಕಾಗತ್ತೆ. ಈಗೆಲ್ಲ ಇಂಗ್ರೀಡಿಯೆಂಟ್ಸ್ನು ಸೇರಿಸಿದ್ದೀನಲ್ಲ, ಹಾಗಾಗಿ Rasam powder ಪೂರ್ತಿ ಹಾಕ್ಬಿಡ್ತೀನಿ. ನಾಲ್ಕು ಟೀ ಸ್ಪೂನಷ್ಟು ಆಗುತ್ತೆ. ಇನ್ನೊಂದು ಚೂರು ನೀರು ಹಾಕ್ತೀನಿ. ಈಗ ಇದು ಚೆನ್ನಾಗಿ ಕುದಿಬೇಕು.
ಈಗ ನೋಡಿ ಕುದಿಯೋದಕ್ಕೆ ಶುರುವಾಗಿದೆ. ಈ ರಸಂ ರೈಸು ಎಲ್ಲ ಹೋಟೆಲಲ್ಲೂ ಸಿಗುತ್ತೆ ಅಂತ ನಂಗೆ ಗೊತ್ತಿಲ್ಲ. ಕೆಲವು ಹೋಟೆಲ್ಸಲ್ಲಿ ಈ ಥರ ರಸಂ ರೈಸ್ ಅಂತ ಕೇಳಿದ್ರೆ ಸಿಗುತ್ತೆ, ದರ್ಶಿನಿ ಆ ಟೈಪ್ ಹೋಟೆಲಲ್ಲಿ. ನಾವು ಡೆಲ್ಲಿಗೆ ಹೋದಾಗ ಒಂದು ಹೋಟೆಲ್ನಲ್ಲಿ ಇದನ್ನು ತಿಂದಿದ್ವಿ, ಹಾಗಾಗಿ ಇದನ್ನು ಮಾಡಿದೆ. ಇದು ತುಂಬ ಹದಿನೈದು ನಿಮಿಷದಲ್ಲಿ ರೆಡಿ ಆಗುವಂಥದ್ದು, ತುಂಬ ಸುಲಭವಾಗಿರುತ್ತೆ. ರಸಂ ಪುಡಿ ಒಂದು ರೆಡಿ ಇದ್ದರೆ ಬೇಗ ಮಾಡ್ಕೊಂಬಿಡ್ಬೋದು. ರಸಂ ಪುಡಿ ಇಲ್ಲಿ ಮಾಡಿ ತೋರಿಸ್ಲಿಲ್ಲ, ಹಿಂದೆ ವಿಡಿಯೋಗಳಲ್ಲಿ ನಾನು ಇದು ರಸಂ ಪುಡಿ ಮಾಡೋದನ್ನು ಶೇರ್ ಮಾಡಿದ್ದೆ. ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. Rasam paste, rasam powder, instant rasam powder, ಈ ಥರ ಮೂರು ಥರ ರಸಂ ರೆಸಿಪಿಗಳನ್ನ ನಾನು ಶೇರ್ ಮಾಡಿದ್ದೆ. ಇದೀಗ ರೆಡಿ ಆಯಿತು. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈಗ ಕೊನೆಯಲ್ಲಿ ಒಗ್ಗರಣೆ ಕೊಡೋಣ. ರಸಂಗೆ ಒಗ್ಗರಣೆ ಕೊಡೋದು ತುಂಬ ಇಂಪಾರ್ಟೆಂಟು. ನಾನಿಲ್ಲಿ ಒಂದು ನಾಲ್ಕು ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಹಾಕ್ತಾಯಿದ್ದೀನಿ. ಒಂದೇ ಒಂದು ಎಸಳು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕಿದ್ದೀನಿ. ಸ್ವಲ್ಪ ಹಿಂಗನ್ನು ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ತಿನ್ನದೇ ಇರೋರು ಬರೀ ಹಿಂಗೆ ಹಾಕ್ಕೊಳ್ಬೋದು. ಕರಿಬೇವಿನ ಸೊಪ್ಪು. ಈಗ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಈ ಜೀರಿಗೆ ಮೊದಲೇ ಹಾಕಿದ್ರೆ ಸೀದೋಗ್ಬಿಡುತ್ತೆ, ಹಾಗಾಗಿ ಜೀರಿಗೆನ ಕೊನೆಯಲ್ಲಿ ಎಲ್ಲ ಬೇರೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ಮೇಲೆ ಹಾಕ್ತಾಯಿದ್ದೀನಿ. ಆಮೇಲೆ ಕಾಳುಮೆಣಸಿನ ಪುಡಿ ಒಂದು ಕಾಲು ಟೀ ಸ್ಪೂನಷ್ಟು. ಈಗ ರೆಡಿ ಆಯಿತು ಒಗ್ಗರಣೆ. ನಾನು ಒಂದು ಕಪ್ ಅಕ್ಕಿ ಹಾಕಿದ್ದೆ, ಮೂರು ಟೇಬಲ್ ಸ್ಪೂನಷ್ಟು ಬೇಳೆ ಹಾಕಿದ್ದೆ. ಇದನ್ನು ನಾಲ್ಕು ಜನಕ್ಕೆ ಸರ್ವ್ ಮಾಡ್ಬೋದು ಒಂದು ಹೊತ್ತಿಗೆ. Rasam rice one pot meal ಇದು. ಸಪ್ರೇಟಾಗಿ ಅನ್ನ ಮಾಡಬೇಕು, ಸಾರು ಮಾಡಬೇಕು ಅನ್ನೋ ಕೆಲಸ ಇಲ್ಲ. ಸುಲಭವಾಗಿ ಹದಿನೈದು ನಿಮಿಷದಲ್ಲಿ ಊಟ ರೆಡಿ ಮಾಡ್ಕೊಂಬಿಡ್ಬೋದು. ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಈ ರೆಸಿಪಿ ನಿಮಗೆ ಹೆಲ್ಪ್ ಆಗ್ಬೋದು. ವರ್ಕಿಂಗ್ ಲೇಡೀಸ್ ಅಥವಾ ಬ್ಯಾಚುಲರ್ಸ್ಗಂತೂ ತುಂಬಾ ಹೆಲ್ಪ್ ಆಗುತ್ತೆ. ಆಮೇಲೆ ಲಂಚ್ ಬಾಕ್ಸ್ಗೆ ಕೂಡ ಇದು ತುಂಬ ಚೆನ್ನಾಗಿರುತ್ತೆ. ಕಮೆಂಟ್ ಮಾಡಿ ತಿಳಿಸಿ ಟ್ರೈ ಮಾಡಿಬಿಟ್ಟು. ಆಮೇಲೆ ಲೈಕ್ ಕೊಡೋದನ್ನು ಮರಿಲೇಬೇಡಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.